ಮಧ್ಯದಲ್ಲಿ ನಮ್ಮ ಗುರಾಣಿ ಅಂದ್ರೆ ಪಶ್ಚಿಮ ಘಟ್ಟ. ಅದು ಕಾಳಿ ಇರಲಿ, ಬೇಡ್ತಿ ಇರಲಿ, ಅಘನಾಶಿನಿ ಇರಲಿ, ಶರಾವತಿ ಇರಲಿ ಅಥವಾ ವೆಂಕಟಾಪುರ ಇರಲಿ. ವೆಂಕಟಾಪುರದ ಮೇಲೆ ಇನ್ನೂ ಯಾರ್ದು ಕೃಪಾ ಕಟಾಕ್ಷ ಬಿದ್ದಿಲ್ಲ ಹೆಚ್ಚಾಗಿ. ಅಂದ್ರೆ ಕತ್ತಿ ಕೊಡ್ಲಿ ಇನ್ನು ಆ ಬದಿಗೆ ಯಾರು ನೋಡಿಲ್ಲ, ಅದೊಂದು ಹೇಗೋ ಸೇಫ್ ಆಗಿದೆ ಇಲ್ಲಿವರೆಗೆ. ಈ ಐದು ನದಿಗಳು ನಮ್ಮ ಜಿಲ್ಲೆಯ ಜೀವಾಳ. ಹಾಗಾಗಿ ನಮ್ಮ ಜಿಲ್ಲೆಯ ಅಳಿವು ಉಳಿವು ಈ ನದಿಗಳ ಮೇಲೆ ಇದೆ. ನಾನು ಪರಮಪೂಜ್ಯ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳ ಬಗ್ಗೆ ಬಹಳ ಕೃತಜ್ಞತಾಪೂರ್ವಕವಾಗಿ ಮಾತಾಡ್ತೇನೆ. ಯಾಕಂದ್ರೆ ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನೆಲೆಮಾವು ಮಠದ ಸ್ವಾಮಿಗಳು ತಮ್ಮ ಭಾಗವಹಿಸುವಿಕೆಯನ್ನು ತೋರಿಸಿದ್ದಾರೆ. ರಾಘವೇಶ್ವರ ಭಾರತಿ ಸ್ವಾಮಿಗಳು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ವಿಡಿಯೋ ಸಂದೇಶವನ್ನು ಕೂಡ ಕಳಿಸಿದ್ದಾರೆ ನಿನ್ನೆ ಹೇಳುವಂಥದ್ದನ್ನು ಕೇಳಿದೆ. ಈ ಮೂರು ಪೀಠಗಳ ಜೊತೆಗೆ ಇನ್ನು ಜಡೆ ಮಠ ಇರ್ಬೋದು, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇರ್ಬೋದು, ಇವರೆಲ್ಲ ಸೇರಿದಾಗ ಜನಸಾಗರಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ಲಿಕ್ಕಿಲ್ಲ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಇನ್ನೊಂದು ಮಾತನ್ನ ಅನಂತ ಹೆಗ್ಡೆ ಅವರ ಸಮ್ಮುಖದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು 11ನೇ ತಾರೀಕಿನ ಮೀಟಿಂಗ್ ಸಂಬಂಧ ಇಲ್ಲದೆ ಹೋದರೂ ಕೂಡ ಈ ಹೋರಾಟ ಬೇಡ್ತಿ ಅಘನಾಶಿನಿಯನ್ನು ಮೀರಿ ಹೋಗ್ಬಿಟ್ಟಿದೆ ಅನಂತ ಹೆಗ್ಡೆ ಅವರೇ. ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ಐದೂ ನದಿಗಳ ಕೊಳ್ಳವನ್ನು ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನ ಸಮಗ್ರವಾಗಿ ತೆಗೆದುಕೊಳ್ಳುವಂತಹ ಅನಿವಾರ್ಯತೆ ಇದೆ. ಈಗ ಪಂಪ್ 12 ಅಂತ ಹೇಳಿ ಶುರು ಮಾಡಿದ್ದಾರೆ ಶರಾವತಿ. ಅದಷ್ಟೇ ಅಲ್ಲ, ಶರಾವತಿ ನದಿಯ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವಂತ ಯೋಜನೆ ಕೂಡ ಇದೆ. ಅದು ಈಗ ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಯಾವಾಗ ಹೊರಗೆ ಬರ್ತದೆ ಗೊತ್ತಿಲ್ಲ. ಕಾಳಿಯಿಂದ ಅಳ್ನಾವರಕ್ಕೆ ಬಹಳ ದೊಡ್ಡದಿಲ್ಲದೆ ಹೋದ್ರು ಕೂಡ ಧಾರವಾಡದ ಅಳ್ನಾವರ ತಾಲೂಕಿಗೆ ಕಾಳಿ ನದಿ ನೀರನ್ನು ತೆಗೆದುಕೊಂಡು ಹೋಗುವಂಥದ್ದು ನಡೀತಿದೆ. ಇನ್ನು ವೆಂಕಟಾಪುರವನ್ನು ಅದಕ್ಕೆ ಯಾವ ಕಣ್ಣು ಹಾಕ್ತಾರೋ ಗೊತ್ತಿಲ್ಲ. ಹಾಗಾಗಿ ಕೇವಲ ಬೇಡ್ತಿ ಅಘನಾಶಿನಿ ಕೊಳ್ಳಕ್ಕೆ ಸೀಮಿತವಾಗದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ನದಿಗಳು ಒಂದೇ ತರ ಪಶ್ಚಿಮ ಘಟ್ಟದ ಒಂದು ತಪ್ಪಲಿನಲ್ಲಿ ಹುಟ್ಟಿ ಕರಾವಳಿಯನ್ನು ಸೇರುವಂತಹದ್ದು. ಹಾಗಾಗಿ ಐದೂ ಕೊಳ್ಳಗಳ ಸಂರಕ್ಷಣೆಯನ್ನ ಒಟ್ಟಾಗಿ ನಾವು ಸಮಗ್ರವಾಗಿ ಹೋರಾಟ ಮಾಡಿದ್ರೆ ಶರಾವತಿ ರಕ್ಷಣೆ ಮಾಡಲಿಕ್ಕೆ ನಾವು ಹೋಗೋಣ, ಅಘನಾಶಿನಿಗಾಗಿ ಅವರು ಬರ್ತಾರೆ, ಕಾಳಿಯವರು ಬರ್ತಾರೆ. ಒಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ನದಿ ಸಂಪತ್ತಿನ ಬಗ್ಗೆ ಸರ್ಕಾರ ಕೆಟ್ಟ ಕಣ್ಣನ್ನು ಹಾಕಿದ್ರೆ ತಡೀಲಿಕ್ಕೆ ಹೆಚ್ಚಿನ ದೊಡ್ಡ ಪ್ರಮಾಣದ ಜನರ ಅಗತ್ಯ ಇದೆ. ಈ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಹೇಳುವಂಥದ್ದನ್ನ ತಾವು ದಯವಿಟ್ಟು ಇದನ್ನ ಮುಂದಿನ ದಿವಸಗಳಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು ಹೇಳುವಂತ ನನ್ನ ಮನವಿ. ಇನ್ನುಳಿದಂತೆ ಈಗ ಮಲ್ಟಿಪ್ರಾಂಗ್ ಅಂದ್ರೆ ಬೇರೆ ಬೇರೆ ರೀತಿಯ ನಮ್ಮ ತ್ರಿಶೂಲಕ್ಕೆ ಬೇರೆ ಬೇರೆ ಆಂಗಲ್ ಇರಬೇಕು. ಈ ಕತ್ತಿ ಹೇಳುವಂಥ ಮೊನಚಾದಂತಹ ಭಾಗ ಇರ್ತದೆ. ಅದು ಎಲ್ಲ ಕಡೆ ಮುಟ್ಬೇಕಲ್ಲ. ಒಂದ್ ಕಡೆ ರಾಜಕೀಯವಾದಂಥ ಒತ್ತಡ, ಇನ್ನೊಂದ್ ಕಡೆ ಕಾನೂನಾತ್ಮಕವಾದಂಥ ಒತ್ತಡ, ಇನ್ನೊಂದ್ ಕಡೆ ಬಹಳ ದೊಡ್ಡ ಒಂದು ಅಸ್ತ್ರ ನಮ್ಮ ಕೈಲಿದೆ, ನಾವಿನ್ನು ಬಳಸಾಗಿಲ್ಲ. 2012ನೇ ಇಸ್ವಿಯಲ್ಲಿ ಸಂಪೂರ್ಣವಾದ ಪಶ್ಚಿಮ ಘಟ್ಟ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ಘೋಷಣೆ ಆಗಿದೆ. ನಾನು ಸಾಕಷ್ಟು ಅದರ ಬಗ್ಗೆ ನೋಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಂಪೂರ್ಣ ಭಾಗ, ವಿಶೇಷವಾಗಿ ಮಾವಿನಗುಂಡಿ, ಆಮೇಲೆ ಅಘನಾಶಿನಿ ಮತ್ತು ಶರಾವತಿ ನಡುವಿನ ಪ್ರದೇಶ ಏನಿದೆ, ಈ ಸಿಂಗಳಿಕರ ಪ್ರದೇಶ ಅಂತ ಹೇಳ್ತೀವಿ, ಅತ್ಯಂತ ಸೂಕ್ಷ್ಮವಾದ. ಭಾರತ 6ನೇ ಸ್ಥಾನದಲ್ಲಿದೆ, ಅದನ್ನ ನೆನ್ಪಿಟ್ಕೊಳ್ಳಿ. 44 ಯುನೆಸ್ಕೋ ಹೆರಿಟೇಜ್ ಸೈಟ್ ಅಲ್ಲಿ 36 ಕಲ್ಚರಲ್, ಕೇವಲ 6 ಮಾತ್ರ ನೈಸರ್ಗಿಕ. ಅದರಲ್ಲಿ ಪಶ್ಚಿಮ ಘಟ್ಟ ಒಂದು, ಕಾಜಿರಂಗ ಹೌದು, ಆಮೇಲೆ ನಿಮ್ಮ ವ್ಯಾಲಿ ಆಫ್ ಫ್ಲವರ್ಸ್ ಉತ್ತರಾಖಂಡದಲ್ಲಿ ಹೇಗಿದೆ, ಅದೇ ರೀತಿಯಾಗಿ ಪಶ್ಚಿಮ ಘಟ್ಟ ಒಂದು. ಇವತ್ತು ವ್ಯಾಲಿ ಆಫ್ ಫ್ಲವರ್ಸ್ ನಾನು ಉದಾಹರಣೆ ಹೇಳ್ತೇನೆ, ನಾನು ಹೋಗಿರೋದಕ್ಕೆ ಹೇಳ್ತೇನೆ. ಅಲ್ಲಿ ಒಂದು ಟೆಂಟನ್ನು ಹಾಕ್ಲಿಕ್ಕೆ ಕೊಡೋದಿಲ್ಲ, ಕಸವನ್ನು ಹಾಕ್ಲಿಕ್ಕೆ ಕೊಡೋದಿಲ್ಲ, ಆ ರೀತಿಯಾಗಿ ಅದನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅನ್ನು ಕೊಳ್ಳೆ ಹೊಡ್ಕೊಂಡು ಹೋಗೋ ಬಗ್ಗೆ ಸರ್ಕಾರನೇ ಯೋಚನೆ ಮಾಡ್ತಾರೆ. ಈ ಬಗ್ಗೆ ಇಂಟರ್ನ್ಯಾಷನಲ್ ಫೋರಮ್ ಇಂದ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಕ್ಕೆ ಅವಕಾಶ ಇದೆ. ಎಂಡೇಂಜರ್ಡ್ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂತ ಆದ್ರೆ 44 43ಕ್ಕೆ ಬರ್ತದೆ. ನಾವು 6ನೇ ಸ್ಥಾನದಿಂದ 7ನೇ ಸ್ಥಾನಕ್ಕೂ 8ನೇ ಸ್ಥಾನಕ್ಕೂ ಹೋಗ್ಬೋದು. ಜಾಗತಿಕವಾಗಿ ಪ್ರವಾಸೋದ್ಯಮದ ದೃಷ್ಟಿಯಲ್ಲಿ ಹಾಗೂ ನಿಸರ್ಗ ಸಂಪತ್ತಿನ ದೃಷ್ಟಿಯಲ್ಲಿ ಬಹಳ ದೊಡ್ಡ ಮುಖಭಂಗವನ್ನು ಭಾರತ ಸರ್ಕಾರ ಎದುರಿಸಬೇಕಾಗುತ್ತೆ ಒಂದು ಯುನೆಸ್ಕೋ ಹೆರಿಟೇಜ್ ಸೈಟ್ ಅನ್ನು ಮುಟ್ಟಬೇಕಾದ್ರೆ. ಹಾಗಾಗಿ ಈ ಒಂದು ಆಂಗಲ್ ಅನ್ನು ನಾವು ಯೋಚನೆ ಮಾಡುವಂತ ಅಗತ್ಯ ಇದೆ. ಅದರಲ್ಲಿ ಕೆಲವೊಂದಿಷ್ಟು ನಾನು ನೋಟ್ ಮಾಡ್ಕೊಂಡಿದ್ದನ್ನು ಅಕಾಡೆಮಿಕ್ ಇಂಟ್ರೆಸ್ಟ್ ಸಲುವಾಗಿ ನಿಮ್ಮೆಲ್ಲರಿಗೆ ನಾನು ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಇದು ನೋಡಿ, ಎನ್ವೈರ್ನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಇದೆ, ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್ ಇದೆ. ಅರಣ್ಯ ಇಲಾಖೆಯವರು ಸಿಂಗಳಿಕ ಪ್ರದೇಶ ಅಂತ ಹೇಳಿ ಒಂದು ರಸ್ತೆ ಮಾಡ್ಲಿಕ್ಕೂ ಕೊಡೋದಿಲ್ಲ ಅಲ್ಲಿ. ಸರಿ, ಅದನ್ನ ನಾವು ಒಪ್ಪುವಂಥದ್ದು. ಯಾವುದು ನಮ್ಮ ಕಣ್ಣೆದುರಿಗೆ ಇದೆ, ಕೋಡಿಗದ್ದೆ ಮೂಲಕ ಇರುವಂತ 4 ಕಿಲೋಮೀಟರ್ ರಸ್ತೆ, ದೊಡ್ಡ ಮನೆ ಮತ್ತು ಸಾಲ್ಕೋಡು, ಆ ರಸ್ತೆಯನ್ನು ಮಾಡ್ಲಿಕ್ಕೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದು ಸಿಂಗಳಿಕ ವಲಯ.